ಮೋದಿ ಸರ್ಕಾರ ಒಂದು ಕಾನೂನನ್ನ ಜಾರಿಗೆ ತಂದ್ರೆ ಅದನ್ನ ಮಾಸ್ಟರ್ ಸ್ಟ್ರೋಕ್, ಐತಿಹಾಸಿಕ ಕ್ರಮ, ಈವರೆಗಿನ ಯಾವುದೇ ಸರ್ಕಾರ ಮಾಡಿರದಂಥ ಅಭೂತಪೂರ್ವ ಕೆಲಸ ಅಂತೆಲ್ಲ ದಿನಗಟ್ಟಲೆ ಹೇಳುವವರು ನಮ್ಮ ದೇಶದ ಮಡಿಲ ಮೀಡಿಯಾದ ಆ್ಯಂಕರ್ಗಳು. BJP ವಕ್ತಾರರಿಗೆ ಮಾಡೋದಕ್ಕೆ ಕೆಲಸನೇ ಇಲ್ಲದಷ್ಟು ಬಲವಾಗಿ ಮೋದಿ ಸರ್ಕಾರದ ಕ್ರಮಗಳನ್ನು ಸಮರ್ಥಿಸಿಕೊಳ್ಳುವವರು ಈ ಭಟ್ಟಂಗಿ ಸಂಪಾದಕರು ಹಾಗೂ ಆ್ಯಂಕರ್ಗಳು. ಮೋದಿ ಸರ್ಕಾರದ ಯಾವುದಾದ್ರೂ ಕ್ರಮವನ್ನು ವಿರೋಧ ಮಾಡೋರಿದ್ರೆ ತಕ್ಷಣ ದೇಶದ್ರೋಹಿ ಹಣೆಪಟ್ಟಿಯನ್ನು ಹಚ್ಚುವವರು ಕೂಡ ಇದೇ ಮಡಿಲ ಮೀಡಿಯಾದ ನಿರೂಪಕರು. ಆದರೆ ಈಗ ಅದೇ ಭಟ್ಟಂಗಿ ಆ್ಯಂಕರ್ಗಳು, ಸಂಪಾದಕರು ಯಾಕೆ ಮೋದಿ ಸರ್ಕಾರಕ್ಕೇನೆ ತಿರುಗಿಬಿದ್ರು? ಮೋದಿ ಸರ್ಕಾರದ ಒಂದು ಕಾನೂನು ಹೇಗೆ ಈ ಎಲ್ಲಾ ಭಟ್ಟಂಗಿಗಳ ಬಣ್ಣವನ್ನ ಇಡೀ ಜಗತ್ತಿನ ಎದುರು ಬಯಲು ಮಾಡ್ತು? ದಲಿತರು, ಹಿಂದುಳಿದ ವಿದ್ಯಾರ್ಥಿಗಳ ಮೇಲಾಗುವಂಥ ಅನ್ಯಾಯವನ್ನು ತಡೆಗಟ್ಟೋದಿಕ್ಕೆ ಮೋದಿ ಸರ್ಕಾರ ಜಾರಿಗೆ ತಂದಿದ್ದಂಥ ಈ UGC ಹೊಸ ನಿಯಮಗಳನ್ನು ನೋಡಿ ಯಾಕೆ ಈ ಮಡಿಲ ಮೀಡಿಯಾಗಳ ಆ್ಯಂಕರ್ಗಳು ಬೆಚ್ಚಿ ಬಿದ್ರು? ದಲಿತರು ಹಾಗೆ ಹಿಂದುಳಿದವರ ಹೆಸರಲ್ಲಿ ಮೇಲ್ಜಾತಿಗಳನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಅದೇ ಭಟ್ಟಂಗಿಗಳು ಮೋದಿ ಸರ್ಕಾರದ ವಿರುದ್ಧನೇ ಅರ್ಚಾಡೋದಿಕ್ಕೆ ಶುರು ಮಾಡಿದ್ದು ಯಾಕೆ? ಹೇಗೆ ಮಡಿಲ ಮೀಡಿಯಾ ಇಕೋಸಿಸ್ಟಮ್ ಈ UGC ಹೊಸ ನಿಯಮಗಳ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರವನ್ನ ನಡೆಸ್ತು? ಹೇಗೆ ಹಸಿ ಹಸಿ ಸುಳ್ಳುಗಳನ್ನ ಹೇಳಲಾಯ್ತು? ಅವಾಗ ಯಾಕೆ ಹಿಂದೂಗಳೆಲ್ಲ ಒಂದೇ ಅಂತ ಈ ಆಂಕರ್ಗಳಿಗೆ ಅನಿಸ್ಲಿಲ್ಲ? ಮೇಲ್ಜಾತಿಗಳ ವಿಷಯ ಬಂದ ಕೂಡ್ಲೇನೆ ದಲಿತರು, ಹಿಂದುಳಿದವರು ಈ ಆಂಕರ್ಗಳಿಗೆ ಬೇಡವಾಗಿದ್ದು ಯಾಕೆ? ಹಾಗಾದ್ರೆ ಈ ಮಡಿಲ ಮೀಡಿಯಾಗಳ ಈ ಹಿಂದೂ ಪ್ರೇಮ ಅದೆಷ್ಟು ಬೋಗಸ್, ಅದೆಷ್ಟು ಟೊಳ್ಳು. ಕ್ಯಾಂಪಸ್ಗಳಲ್ಲಿನ ತಾರತಮ್ಯವನ್ನು ಪರಿಹರಿಸೋದಿಕ್ಕೆ UGC ತಂದಿದ್ದಂಥ ಹೊಸ ನಿಯಮಗಳು ಒಂದು ಕಡೆಗೆ ವ್ಯಾಪಕ ಪ್ರತಿಭಟನೆಯನ್ನು ಎದುರಿಸಿದ್ರೆ, ಇನ್ನೊಂದು ಕಡೆಗೆ ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆಯನ್ನು ನೀಡಿದೆ. ಆದರೆ ಈ ನಿಯಮಗಳ ವಿರುದ್ಧದ ಸವರ್ಣೀಯರ ಹೋರಾಟದಲ್ಲಿ ಹಿಂದಿ ಮೀಡಿಯಾಗಳು ವರದಿಗಾರಿಕೆಯನ್ನು ಬಿಟ್ಬಿಟ್ಟು ಸ್ವತಃ ಕೈಜೋಡಿಸಿದಂಥ ರೀತಿಯಲ್ಲಿ ನಡೆದುಕೊಂಡಿದ್ದು ಮಾತ್ರ ವಿಚಿತ್ರವಾಗಿತ್ತು. ಸವರ್ಣೀಯ ವಿದ್ಯಾರ್ಥಿಗಳು ತಾರತಮ್ಯವನ್ನು ಎದುರಿಸಿದ್ರೆ ಏನ್ ಕಥೆ, ಅವ್ರ ಭವಿಷ್ಯ ಅಪಾಯದಲ್ಲಿದೆ ಅಲ್ವಾ? ಸಮಾನತೆ ಸಮಿತಿಯಲ್ಲಿ ಅವ್ರಿಗೆ ಯಾಕೆ ಸ್ಥಾನ ಇಲ್ಲ ಅಂತೆಲ್ಲ ಅವು ಕೂಗಾಡಿದ್ವು. ಈ ಅಬ್ಬರದಲ್ಲಿ UGC ಹೊಸ ನಿಯಮಗಳ ಬಗ್ಗೆ ನಿಜವಾಗಿಯೂ TV ಚಾನೆಲ್ಗಳು ನಡೆಸಬಹುದಾಗಿದ್ದಂಥ ಒಂದು ಪರಿಣಾಮಕಾರಿ ಚರ್ಚೆ ಹಿಂದೆ ಸರಿದು ಹೋಯಿತು. ಬದಲಾಗಿ ಹಿಂದೂ ಏಕತಾ ಖತ್ರೆ ಮೇ ಹೇ, ಸವರ್ಣ ವಿರೋಧಿ ಟೂಲ್ ಕಿಟ್ ಅಂತೆಲ್ಲ ಅರ್ಚಾಡ್ಲಾಯ್ತು. ಸುಳ್ಳು ದೂರು ದಾಖಲಿಸಿದ್ರೆ ಏನ್ ಕಥೆ ಅನ್ನೋದ್ರ ಕಡೆಗೇನೆ ಒತ್ತನ್ನ ನೀಡಲಾಯ್ತು. ನಿಜವಾಗಿಯೂ ಜಾತಿ ತಾರತಮ್ಯದ ಕರಾಳತೆ ಏನು ಅನ್ನುವಂಥ ಒಂದು ವಾಸ್ತವವನ್ನ ಮರೆಯಲಾಯಿತು ಅಥವಾ ಮರೆಮಾಚಲಾಯಿತು. ನ್ಯೂಸ್ 18 ಇಂಡಿಯಾದಲ್ಲಿ ಅಮನ್ ಚೋಪ್ರಾ ಸುಳ್ಳು ಅತ್ಯಾಚಾರ ಪ್ರಕರಣ ಮತ್ತೆ SC/ST ಕಾಯ್ದೆಯ ಪ್ರಕರಣವನ್ನು ಪ್ರಸ್ತಾಪ ಮಾಡ್ತಾರೆ. ಸವರ್ಣ ವಿರೋಧಿ ಟೂಲ್ ಕಿಟ್ ಅಂತ ಅವ್ರು ಹೆಸರಿಸಿದ್ರು. UGC ನಿಯಮಗಳಿಂದಾಗಿ ಹಿಂದೂ ಏಕತೆ ಅಪಾಯದಲ್ಲಿದೆ ಮತ್ತಿದು ಮೇಲ್ಜಾತಿ ವಿದ್ಯಾರ್ಥಿಗಳನ್ನ ಬಲೆಗೆ ಬೀಳಿಸುವಂತಹ ತಂತ್ರ ಅಂತ ಅವುಗಳ ವಿರುದ್ಧ ನಿಂತವರ ನಿಲುವನ್ನೇ ವ್ಯಕ್ತಪಡಿಸಲಾಯಿತು. 10 ಸದಸ್ಯರ ಸಮಾನತೆಯ ಸಮಿತಿ ಮೇಲ್ಜಾತಿಯ ವಿದ್ಯಾರ್ಥಿಗಳನ್ನ ಕಡೆಗಣಿಸಿದೆ ಅಂತ ಹೇಳಿದ್ರು. ಟೈಮ್ಸ್ now ನವಭಾರತ್ನಲ್ಲಿ ನವಿಕಾ ಕುಮಾರ್ ಅವರು ಈ ನಿಯಮಗಳನ್ನ ವಿಭಜಕ ಮತ್ತೆ ಮೇಲ್ಜಾತಿ ವಿರುದ್ಧ ಬಳಕೆ ಆಗುವಂತಹ ಸಾಧ್ಯತೆಯ ಬಗ್ಗೆ ಅವರು ಹೇಳಿದ್ರು. ಹೊಸ ನಿಯಮ ಹಿಂದೂಗಳನ್ನ ಜಾತಿ ಆಧಾರದ ಮೇಲೆ ವಿಭಜಿಸಲಿದೆಯಾ ಅಂತ ಕೇಳಿದ್ರು. ಹೊಸ ನಿಯಮಗಳು ಕಡಿಮೆ ನ್ಯಾಯ ಮತ್ತೆ ಹೆಚ್ಚಿನ ಪಿತೂರಿಗೆ ಕಾರಣ ಆಗತ್ವಾ ಅಂತ ಟಿಕ್ಕರ್ನಲ್ಲಿ ತೋರಿಸಲಾಯಿತು.
ABP ನ್ಯೂಸ್ನಲ್ಲಿಯೂ ಕೂಡ ಸುಳ್ಳು ದೂರುಗಳ ಮೂಲಕ ಮೇಲ್ಜಾತಿ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಬಹುದು ಅನ್ನೋದ್ರ ಮೇಲೇನೆ ಚರ್ಚೆ ಬಹಳ ಜೋರಾಗಿತ್ತು. ಒಬ್ಬನೇ ಒಬ್ಬ ಮೇಲ್ಜಾತಿ ಸದಸ್ಯರನ್ನ ಹೊಂದಿರದಂತಹ ಸಮಿತಿ ಆರೋಪಿ ವಿದ್ಯಾರ್ಥಿಯ ವಿರುದ್ಧ 24 ಗಂಟೆಗಳ ಒಳಗೆ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ, ಮತ್ತೆ ಸುಳ್ಳು ದೂರು ದಾಖಲಿಸಿದ್ರೆ ಅವ್ರಿಗೆ ಶಿಕ್ಷೆ ಆಗೋದಿಲ್ಲ. ಅದಕ್ಕಾಗಿನೇ ದೇಶಾದ್ಯಂತ ವ್ಯಾಪಕ ಪ್ರತಿಭಟನೆ ನಡೀತಾ ಇದೆ ಅಂತ ಹೇಳಲಾಯಿತು. ಈ ಹೊಸ ನಿಯಮದಲ್ಲಿ ಬಲಿಪಶು ಮತ್ತೆ ಆರೋಪಿಯ ಜಾತಿಯನ್ನ ಮೊದಲೇ ನಿರ್ಧಾರ ಮಾಡಲಾಗಿದೆ. ಬಲಿಪಶು ಯಾವಾಗಲೂ SC ST ಮತ್ತೆ OBC ಅವನಾಗಿರ್ತಾನೆ, ಅಪರಾಧಿ ಮೇಲ್ಜಾತಿಯವನಾಗಿರ್ತಾನೆ. ಈ ನಿಯಮಗಳು ಆರೋಪಿ ಮತ್ತೆ ಬಲಿಪಶುವನ್ನ ಅವ್ರ ಜನ್ಮದ ಆಧಾರದ ಮೇಲೆ ಮಾತ್ರನೇ ಲೇಬಲ್ ಮಾಡ್ತವೆ ಅಂತ ಹೇಳಲಾಯಿತು. ಟೈಮ್ಸ್ ನೌನಲ್ಲಿ ಹಿಂದೂಗಳನ್ನ ವಿಭಜಿಸುವಂತಹ ಆರೋಪಗಳು ಇನ್ನೂ ಯಾಕಿವೆ ಅನ್ನುವಂಥ ಪ್ರಶ್ನೆಯನ್ನ ಎತ್ತಲಾಯಿತು. ಪ್ರಧಾನಿ ಮೋದಿ ಹೊಸ UGC ನಿಯಮಗಳಲ್ಲಿ ಬದಲಾವಣೆಗಳನ್ನ ಮಾಡ್ತಾರಾ ಅಂತ ಕೇಳಲಾಯಿತು. ಕಾಂಗ್ರೆಸ್ ಪಕ್ಷ ಮುಸ್ಲಿಂ ಮತಗಳಿಗಾಗಿ ಏನ್ ಮಾಡಿತ್ತೋ ಅದನ್ನೇ BJP ಈಗ OBC, SC ಮತ್ತೆ ST ಮತಗಳಿಗಾಗಿ ಮಾಡ್ತಾ ಇದೆಯಾ ಅಂತ ಕೇಳಲಾಯಿತು. ನ್ಯೂಸ್ 18 ಚರ್ಚೆಯು ಕೂಡ ಹೊಸ ನಿಯಮಗಳ ಚರ್ಚೆ ಹಾದಿಯನ್ನ ತಪ್ಪಿಸ್ತು. ಅಲ್ಲಿ ನೀತಿ ಕುರಿತು ಚರ್ಚೆ ಇಲ್ಲವಾಗಿತ್ತು. ಮೇಲ್ಜಾತಿಗಳ ವಿರುದ್ಧ ಜಾತಿ ನಿಂದನೆಗಳು ತಾರತಮ್ಯ ಅಂತ ಪರಿಗಣಿಸಲ್ಪಡುತ್ತವಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ರುಬಿಕಾ ಲಿಯಾಕತ್ ಅವರು ಎತ್ತಿದ್ರು. ಯಾರಾದ್ರೂ ಬ್ರಾಹ್ಮಣನನ್ನ ಅವಮಾನಿಸಿದ್ರೆ ಅದು ತಪ್ಪಲ್ವಾ? ಯಾರಾದ್ರೂ ಯಾರನ್ನಾದ್ರೂ ಹೊಡೆಯೋದ್ರ ಬಗ್ಗೆ ಮಾತಾಡಿದ್ರೆ ಅದು ತಪ್ಪಲ್ವಾ ಅಂತ ಅವ್ರು ಕೇಳಿದ್ರು. ಆಜ್ ತಕ್ನಲ್ಲಿ ಅಂಜನಾ ಓಂ ಕಶ್ಯಪ ಜಾತಿ ತಾರತಮ್ಯದ ಅಂಕಿಅಂಶಗಳನ್ನ ಬೇರೆದೇ ದೃಷ್ಟಿಕೋನದಿಂದ ನೋಡಿದ್ರು. 2019-20ರಿಂದ 2023-24ರ ಅವಧಿಯಲ್ಲಿ ಕ್ಯಾಂಪಸ್ಗಳಲ್ಲಿ ಜಾತಿ ಆಧಾರಿತ ತಾರತಮ್ಯದ ದೂರುಗಳು ಸುಮಾರು 118% ಹೆಚ್ಚಾಗಿದೆ ಅಂತ UGC supreme ಕೋರ್ಟ್ಗೆ ತಿಳಿಸಿದೆ. ಇದು ತೀವ್ರ ಏರಿಕೆಯಾಗಿದ್ದು ಖಂಡಿತವಾಗಿಯೂ ಆತಂಕಕಾರಿ ಸ್ವರೂಪದ್ದಾಗಿದೆ ಮತ್ತೆ ಇದು ಕಠಿಣ ನಿಯಮಗಳ ಅಗತ್ಯವನ್ನು ಸೂಚಿಸುತ್ತೆ. ಆದರೆ ಅಂಜನಾ ಅವರು ಈ ಒಂದು ಡೇಟಾವನ್ನು ವಿಭಿನ್ನವಾಗಿ ನೋಡಿದ್ರು. ಕೋಟ್ಯಾಂತರ ಮೀಸಲು ವರ್ಗದ ವಿದ್ಯಾರ್ಥಿಗಳಲ್ಲಿ ಕೇವಲ 0.18% ವಿದ್ಯಾರ್ಥಿಗಳು ಮಾತ್ರನೇ ತಾರತಮ್ಯದ ಬಗ್ಗೆ ಔಪಚಾರಿಕ ದೂರುಗಳನ್ನು ಸಲ್ಲಿಸಿದ್ದಾರೆ ಅಂತ ಅವ್ರು ವಾದ ಮಾಡಿದ್ರು. ಜಾತಿ ತಾರತಮ್ಯ ಬಹಳ ಗಂಭೀರವಾದಂಥ ಸಮಸ್ಯೆ ಆಗಿದೆ. ಆರೋಪಗಳು ನಿಜ ಅಂತ ಸಾಬೀತಾದ್ರೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು. ಆದರೆ ಶಿಕ್ಷಣ ಸಂಸ್ಥೆಗಳಲ್ಲಿ ದೂರುಗಳ ಪ್ರಮಾಣವು ತುಂಬಾನೇ ನಗಣ್ಯವಾಗಿದ್ದು, ಈ ಆಧಾರದ ಮೇಲೆ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತೆ ಸಿಬ್ಬಂದಿಯನ್ನ ಶೋಷಕರ ಹಾಗೆ ಪರಿಗಣಿಸೋದು ತಪ್ಪು ಅಂತ ಅವ್ರು ಹೇಳಿದ್ರು. ಅದಕ್ಕಾಗಿಯೇ ಸಮಾನತೆ ತರುವಂತಹ ಉದ್ದೇಶವೆನ್ನಲಾದಂಥ ಈ ಹೊಸ ನಿಯಮಗಳು ಕ್ಯಾಂಪಸ್ಗಳಲ್ಲಿ ಜಾತಿ ಆಧಾರಿತ ದ್ವೇಷಕ್ಕೆ ಸಾಧನ ಆಗಬಹುದು. ಇದೇ ಕಾರಣಕ್ಕಾಗಿಯೇ UGC ಹೊಸ ನಿಯಮಗಳ ಬಗ್ಗೆ ಸಾಮಾನ್ಯ ವರ್ಗದವರಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಕೋಪ ಭುಗಿಲೆದ್ದಿದೆ ಅಂತ ಹೇಳಿದ್ರು. ಸಮಿತಿಗಳಲ್ಲಿ ಮೀಸಲಾತಿ ಪಡೆಯದಂಥ ಜಾತಿಗಳ ಪ್ರಾತಿನಿಧ್ಯ ಇಲ್ಲದಿರೋದ್ರ ಬಗ್ಗೆಯೂ ಕೂಡ ಅವರು ಅದೇ ತಪ್ಪು ಕಲ್ಪನೆಯನ್ನೇ ಒತ್ತಿ ಹೇಳಿದ್ರು. UGC ನಿಯಮಗಳು ವಿವಿಧ ಜಾತಿಗಳ ವಿದ್ಯಾರ್ಥಿಗಳಲ್ಲಿ ತಾರತಮ್ಯ ಮತ್ತೆ ದ್ವೇಷ ಹೆಚ್ಚಿಸುವಂಥ ಮನಸ್ಥಿತಿಯನ್ನ ಬೆಳೆಸೋ ಹಾಗಿವೆ ಅಂತ ಹೇಳಿದ್ರು. ಇವತ್ತು ಅಗತ್ಯ ಇರೋದು ಎಲ್ಲರ ಪ್ರಾತಿನಿಧ್ಯವನ್ನು ಹೊಂದಿರುವಂಥ ಸಮಿತಿಗಳ ರಚನೆ. ಇತರ ಜಾತಿಗಳ ಸದಸ್ಯರಿದ್ರೆ ಸಾಮಾನ್ಯ ವರ್ಗವನ್ನು ಸಹ ಪ್ರತಿನಿಧಿಸಬೇಕು. ಅದೇ ಸಮಯದಲ್ಲಿ ದುರುದ್ದೇಶಪೂರಿತ ದೂರುಗಳನ್ನು ಸಲ್ಲಿಸುವ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ರು. ಇದೆಲ್ಲವೂ ಒಂದು ಸಾಮಾಜಿಕ ಕಳಕಳಿಯ ವಿಷಯವನ್ನ ಹೇಗೆ ಈ ಟಿವಿ ಚರ್ಚೆಗಳು ದಾರಿ ತಪ್ಪಿಸಬಲ್ಲವು ಮತ್ತೆ ಅದನ್ನು ಒಂದು ನಿರ್ದಿಷ್ಟ ಅಜೆಂಡಾದ ರಾಜಕೀಯ ಅಭಿಯಾನವನ್ನಾಗಿ ಹೇಗೆ ಬದಲಿಸಬಲ್ಲವು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆಯಾಗಿತ್ತು. ಪತ್ರಿಕೋದ್ಯಮ ಅನ್ನೋದು ಇಲ್ಲವಾಗಿ, ವರದಿಗಾರಿಕೆ ಅನ್ನೋದು ಹಿಂದಕ್ಕೆ ಹೋಗಿ ಹಿಂದುತ್ವದ ಪರ ರಾಜಕಾರಣ ಟಿವಿಯೊಳಗೆ ನಡೀತಾ ಇದೆ ಅನ್ನೋ ಹಾಗೆ ಕಾಣಿಸ್ತು. ವೀಕ್ಷಕರ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.